ಇವತ್ತಿನ ಪ್ರತಿಭಟನೆ ಉದ್ದೇಶ ಸರ್?
ಮಾಧ್ಯಮದವರಲ್ಲಿ ದಯಮಾಡಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಬೈಟ್ಗಳು ತಗೊಳ್ಳೋದು ಸಾಕು.
ಮಾನ್ಯ ರಾಜ್ಯಪಾಲರು
ಇನ್ನು ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ಏನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಯಾವುದೇ ಒಂದು ಪ್ರೊಸೀಜರ್ಸನ್ನು ಮಾಡ್ದೇನೆ ಸಾರ್ವಜನಿಕವಾಗಿ ಕೊಟ್ಟಿರ್ತಕ್ಕಂಥ ಒಂದು ಅರ್ಜಿಯ ಮೇಲೆ ಇವರು ಏನು ನಿರ್ಣಯಗಳನ್ನು ಮಾಡಿದ್ದಾರೆ, ಪ್ರಾಸಿಕ್ಯೂಷನ್ನ ಕೊಟ್ಟಿದ್ದಾರೆ, ಇದು ಬಹಳ ಹೀನಾಯವಾದಂಥ ಒಂದು ಕೃತ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಕೂಡ ಮೈಸೂರಿನ ಮೂಡಾದಲ್ಲಿ ಎಂಟೂವರೆ ವರ್ಷಗಳ ಕಾಲ ಸದಸ್ಯನಾಗಿ ಕೆಲಸ ಮಾಡಿದ್ದೆ. ಒಂದು ನಿಗಮ ಮಂಡಳಿಗಳಲ್ಲಿ ಅವ್ರದ್ದೇ ಆದಂಥ ಬೈಲ ಮತ್ತು ಅವ್ರದ್ದೇ ಆದಂಥ ಒಂದು ಫ್ರೇಮ್ ವರ್ಕ್ ಇರ್ತದೆ. ಎಲ್ಲ ಅದ್ರಲ್ಲಿ ನಡೆಯುವಾಗ ಅಲ್ಲಿ ಹಗರಣ ಆಗ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಇವರು ಯಾವುದೇ ಒಂದು ಮೂವತ್ತು ವರ್ಷಗಳ ಹಿಂದಿನ ಒಂದು ವಿಚಾರಗಳನ್ನು ತಗೊಂಡು ಬಂದು ಇವತ್ತು ಅವ್ರನ್ನ ಅಧಿಕಾರದಲ್ಲಿ ಇರೋದನ್ನು ಸಹಿಸದೇನೆ ಇವರು ತಗೊಳ್ತಕ್ಕಂಥ ನಿರ್ಣಯಗಳು ಬಹಳ ಖಂಡನೀಯವಾದಂಥದ್ದು. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ಸಿನ ಸುಮಾರು ಎಪ್ಪತ್ತು ಲಕ್ಷ ಕಾಂಗ್ರೆಸ್ಸಿನ ಸದಸ್ಯರುಗಳಿದ್ದಾರೆ. ಇವತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾದ ಮೇಲೆ ಎಪ್ಪತ್ತು ಲಕ್ಷ ಜನರನ್ನ ಸದಸ್ಯರನ್ನ ಮಾಡಿದ್ದಾರೆ.
ಬಂಧುಗಳೇ,
ಎಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಇಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ
ಸಾರ್ವಜನಿಕರು ಮತ್ತು ಮತದಾರರು ಎಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ತಾ ಇರೋದು ಒಂದು ದೊಡ್ಡ ಸಂದೇಶ ಅಂತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ
ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಕೇಂದ್ರ ಬಿಜೆಪಿ ಸರ್ಕಾರದ
ಇತರ ಜಿಲ್ಲೆವಾರನು ಪ್ರತಿಭಟನೆ ಹಮ್ಮಿಕೊಂಡಿದ್ರು ಸರ್.
ಹೌದು, ಇದು ಇವತ್ತು ಜಿಲ್ಲಾ ಮಟ್ಟದಲ್ಲಿ ನಡೆಯುತ್ತೆ, ನೆಕ್ಸ್ಟ್ ಗ್ರಾಮ ಮಟ್ಟದಲ್ಲೂ ಕೂಡ ನಡೆಯುತ್ತೆ.
ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿರವರು, ಅಮಿತ್ ಶಾ ರವರ.
ಅದು ಇಂಪಾರ್ಟೆಂಟ್ ಅಲ್ಲ ರೀ. ಎನ್ಕ್ವೈರಿ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಇಂಪಾರ್ಟೆಂಟ್. ರಾಜ್ಯಪಾಲರ ಹುದ್ದೆ ಸಂವಿಧಾನಾತ್ಮಕ ಹುದ್ದೆ, ಅದು ಏಜೆನ್ಸಿ ಕೆಲಸ ಮಾಡಬಾರ್ದು. ಏಜೆಂಟ್ ಅಲ್ಲ ಅವರು, ಕೇಂದ್ರ ಸರ್ಕಾರ ಏಜೆಂಟ್ ಅಲ್ಲ. ಸಂವಿಧಾನಬದ್ಧವಾಗಿ ಕಾನೂನು ಅವಕಾಶ ಏನಿದೆ ಅದನ್ನ ನಡ್ಕೊಂಡು ಹೋಗ್ಬೇಕು ಅನ್ನೋದು ಅಷ್ಟೇ ಅವ್ರಿರ್ತಕ್ಕಂಥ ಅಧಿಕಾರ. ಆದ್ರೆ ಇವತ್ತಿನ ದಿನ ರಾಜ್ಯಪಾಲರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು, ರಾಜ್ಯಪಾಲರು ಹುದ್ದೆನೇ ದುರುಪಯೋಗ ಪಡಿಸ್ಕೊಂಡು ಇವತ್ತು ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ದಾರೆ, ಇದು ಈ ಕೂಡಲೇ ಅವರು ಹಿಂಪಡಿಬೇಕು. ಇದು ದುರುದ್ದೇಶಪೂರ್ವಕವಾಗಿ ಅವ್ರ ಕಳಂಕವನ್ನ ತರಬೇಕು, ಇದನ್ನ ಸರ್ಕಾರವನ್ನ ಕೆಟ್ಟದನ್ನ ಹೆಸರು ತಂದು ಇದನ್ನ ಕೆಡವಬೇಕು ಅಂತೇಳಿ ಇದನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅಲ್ಲ, ಇದು ನಡೆಯೋವರೆಗೂ ಮಾಡೇ ಮಾಡ್ತೀವಿ, ಇದು ಹಿಂತೆಗೆದುಕೊಳ್ಳೋವರೆಗೂ ಕೂಡ ಮಾಡ್ತೀವಿ. ಮತ್ತೆ ಜೊತೆಗೆ ಆ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ನಾವು ಇದನ್ನ ಈ ಏನು ರಾಜ್ಯಪಾಲರ ಆದೇಶ ಇದೆ, ಇದು ನಿಜವಾಗ್ಲೂ ಕೂಡ ಸಂವಿಧಾನ ವಿರೋಧಿ ಕ್ರಮ, ಇದನ್ನ ಈ ಕೂಡಲೇ ಹಿಂತೆಗೆದುಕೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.